ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನನಗೆ ಗೊತ್ತು ಯಾರು ಕೂಡ ನನ್ನ ವೀಡಿಯೋ ಸರಿಯಾಗಿ ನೋಡ್ತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಆದ್ರೂ ನನ್ನ ಪ್ರಯತ್ನ ನಾನು ಬಿಡಬಾರ್ದು ಅಂತ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಪ್ರೀವಿಯಸ್ ವೀಡಿಯೋದಲ್ಲಿ ನೀವು ನೋಡಿದ್ರಿ ನಾನು ಬೊಳಂಜಿರ್ ವೈಟ್ ಫಿಶ್ನ ಕ್ಲೀನ್ ಮಾಡೋದು. ಹಾಗೆ ಈ ಸರ್ತಿ ನಮ್ಮ ಮನೆಗೆ ಬಂದಿದ್ದೀನಿ ಮಂಗಳೂರಿಗೆ. ಮತ್ತೆ
ಈ ಪಕ್ಷಿ ನೋಡಿ ನನ್ನ ಮೊಬೈಲ್ ಕ್ಯಾಪ್ಚರ್ ಆಗಿದೆ, ಕಿಂಗ್ ಫಿಶರು. ಯಾರೆಲ್ಲ ಈ ಪಕ್ಷಿನ ನೋಡಿದ್ರಿ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ಇವತ್ತು ನಾವು ನನ್ನ ಈ ಒಂದು ಬ್ಲಾಗಲ್ಲಿ ಏನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಬಂಗುಡೆ ಮೀನ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ಹೌದು, ಬ್ಯಾಂಗ್ಳೂರಲ್ಲಿ ಇದನ್ನ ಬಾಂಗಡ ಮೀನ್ ಅಂತ ಹೇಳ್ತಾರೆ, ನಮ್ಮ ಕುಡ್ಲ ಮಂಗಳೂರಲ್ಲಿ ಬಂಗುಡೆ ಅಂತ ಹೇಳ್ತಾರೆ,
ಕೇರಳದಲ್ಲಿ ಹೈಲೆ ಮೀನ್ ಅಂತ ಹೇಳ್ತಾರೆ.
ಕೇರಳದಲ್ಲಿ ಹೈಲೆ ಮೀನ್ ಅಂತ ಹೇಳ್ತಾರೆ. ಬನ್ನಿ ಈಗ ಕ್ಲೀನ್
ಸೊ ನೀವು ಕೂಡ ಕಂಟೆಂಟ್ ಇದೇ ಆಗ್ಬೇಕು ಅದೇ ಆಗ್ಬೇಕು ಅಂತಿಲ್ಲ, ಜನ ನಮ್ಮ ಪ್ರತಿದಿನದ ಜೀವನದಲ್ಲಿ ಏನ್ ಮಾಡ್ತೀವಿ ಅನ್ನೋದನ್ನ ನೋಡೋದಕ್ಕೂ ಕೂಡ ಕ್ಯೂರಿಯಾಸಿಟಿಯಲ್ಲಿ ಇರ್ತಾರೆ.
ನೋಡಿ, ಆಲ್ರೆಡಿ ನಾನೊಂದು ಬಕೆಟ್ ಅಲ್ಲಿ ನೀರ್ ಹಾಕೊಂಡಿದ್ದೀನಿ. ನೀರ್ ಹಾಕೊಂಡು ಈಗ ಇದು ಒಂದು 2 kg ಮೀನಿದೆ, ಓಕೆನಾ? ಈ 2 kg ಮೀನ್ ಎಷ್ಟು ರೂಪಾಯಿ ಕೊಟ್ಟೆ ಅಂತ ಹೇಳಿದ್ರೆ 300 ರೂಪಾಯಿ. ಸೊ 1 kgಗೆ 150 ರೂಪಾಯಿ ಕೊಟ್ಟಿದ್ದೇನೆ. ಸೊ ಮೊದಲು ಈ ತರ ಬಾಡಿಯಲ್ಲಿರುವಂತಹ ಎಲ್ಲ ಸಿಪ್ಪೆ ಏನಿದೆ ಇದನ್ನೆಲ್ಲ ಕ್ಲೀನಾಗಿ ತಗೊಬೇಕು. ತಕೊಂಡ್ಮೇಲೆ ಎಲ್ಲರೂ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ಕಟ್ ಅಂಡ್ ಕ್ಲೀನಿಂಗ್ ಎಲ್ಲ ಮಾಡ್ತಾರೆ. ಕೆಲವರು ತಲೆ ಉಳ್ಸ್ಕೋತಾರೆ, ಬಾಲ ಉಳ್ಸ್ಕೋತಾರೆ, ಕೆಲವರು ಕಟ್ ಮಾಡಿ ಬಿಸಾಕ್ತಾರೆ. ಸೊ ನೆಕ್ಸ್ಟು ಏನು ಮಾಡಬೇಕು ಅಂತಂದ್ರೆ ಇದನ್ನ ಹೀಗೆ ಕ್ಲೀನ್ ಮಾಡಿಕೊಂಡು ನಾನು ಕತ್ರಿಯಲ್ಲಿ ಕಟ್ ಮಾಡೋದು. ಸೊ ಈಗ ಏನು ಮಾಡಬೇಕು ಅಂತ ಹೇಳಿದ್ರೆ ಇದನ್ನೆಲ್ಲ ಮೈಯಲ್ಲಿರೋ ಸಿಪ್ಪೆ ತೆಗಿತೀನಲ್ಲ, ತೆಗೆದ್ಮೇಲೆ ಈ ಥರ ಕೊನೆಯಲ್ಲಿರುವಂತಹ ರೆಕ್ಕೆ ಪುಕ್ಕಗಳನ್ನೆಲ್ಲ ಕಟ್ ಮಾಡ್ತೀನಿ ನಾನು. ಸೊ ಕೆಲವರು ಮಣೆ ಇದ್ ಮಾಡ್ತಾರೆ, ಅಮ್ಮ ಅದೇನಮ್ಮ ಕಟ್ ಮಾಡೋದು ಮಂಗಳೂರು ಸ್ಟೈಲ್ ಹಿಂಗೆ ಕಟ್ ಮಾಡ್ತಾರಲ್ಲ, ಕತ್ತಿ ಇಟ್ಕೊಂಡಿರ್ತಾರೆ, ಆ ಕತ್ತಿಯಲ್ಲಿ ಕಟ್ ಮಾಡ್ತಾರೆ ಡೈರೆಕ್ಟು. ಸೊ ನಾನು ಈ ಥರ ಮೀನು ಕಟ್ ಮಾಡೋದು. ಸೊ ಇದೆಲ್ಲ ಮೈಯಲ್ಲಿರೋದೆಲ್ಲ ರೆಕ್ಕೆಗಳನ್ನ ಕಟ್ ಮಾಡಿಬಿಟ್ಟು ಈ ಥರ ಇಲ್ಲೊಂದು ಹೋಲ್ ಇರುತ್ತೆ, ಆ ಹೋಲಿಗೆ ಹೋಗಿ ಹಿಂಗೆ ಕಟ್ ಮಾಡ್ತೀನಿ. ಸೊ ಇದು easy way of cleaning. So clean ಮಾಡುವಾಗ ಏನು ಕ್ಲೀನ್ ಮಾಡ್ತೀವಿ ಅಂತ ಅನಿಸ್ತದೆ, ಬಟ್ ತಿನ್ನುವಾಗ ರುಚಿ ರುಚಿಯಾಗಿರುತ್ತಲ್ಲ. ಹಿಂಗೆ ಜೋರಾಗಿ ಕೀಳ್ಬೇಕು, ಹಾಗೆಲ್ಲ ಒಂದೇ ಸರ್ತಿ ಕಸ ಬರುತ್ತೆ. ಇದರಲ್ಲಿ ಸಹ 2 ಮೊಟ್ಟೆ ಇರ್ತದೆ ಆಯ್ತಾ. ಕಸ ಎಲ್ಲ ಈ ಕವರ್ಗೆ ಹಾಕುವ, ಕಸ ಇಲ್ಲಿ ಹಾಕುವ, ಮೊಟ್ಟೆ ಮಾತ್ರ ನನ್ನ ಬೆಕ್ಕಿಗೆ ಅಂತಾನೆ ಎತ್ತಿಟ್ಕೊಳ್ತೀನಿ ಪ್ಲೇಟಲ್ಲಿ. ಸೊ ಈ ತರ ಫುಲ್ ಖಾಲಿ ಆಗ್ತದೆ. ಸೊ ಇದು ನೋಡಿ, ಈ ತರ ಬ್ಲ್ಯಾಕ್ ಬ್ಲ್ಯಾಕ್ ಇರುತ್ತೆ. ಇದನ್ನೆಲ್ಲ ನಾವು ಕ್ಲೀನ್ ಆಗಿ ತೆಗಿಬೇಕು, ಇದೆಲ್ಲ ಕ್ಲೀನ್ ಮಾಡಿ ತೆಕ್ಕೋಬೇಕು. ಸೊ ನೋಡಿ ಹೇಗೆ ಕ್ಲೀನ್ ಮಾಡ್ತೀನಿ ಅಂತ.
ಆಕ್ಚುಲಿ ಲಾಸ್ಟ್ ಒಮ್ಮೆಲೆ ತೊಳಿಬೋದು. ನಾನು ನಿಮ್ಗೆ ಒಂದು ಕ್ಲೀನಾಗಿ ತೊಳೆದ್ಬಿಟ್ಟು ತೋರಿಸ್ಬಿಟ್ಟು ಅದಾದ್ಮೇಲೆ ಫಾಸ್ಟ್ ಫಾರ್ವರ್ಡ್ ಮಾಡ್ತೀನಿ ವಿಡಿಯೋ. ಇದೊಂದನ್ನು ಕ್ಲೀನಾಗಿ ಯಾವ ರೀತಿ ನಾನು ತೊಳಿತೀನಿ ಅನ್ನೋದನ್ನ ತೋರಿಸ್ತಾ ಇರೋದು. ಇವತ್ತು ನಾವು ಮಾಡ್ಬೇಕಾಗಿರೋದು, ನನ್ನಮ್ಮ ಮಾಡ್ತೀನಿ ಅಂತ ಹೇಳಿರೋದು ಮೀನ್ ಫ್ರೈ ಮತ್ತು ಮೀನ್ದು ಸಾಂಬಾರ್, ಮೀನ್ ಕರ್ರಿ. ಸೊ ಈ ಬ್ಲ್ಯಾಕ್ ಎಲ್ಲ ಕ್ಲೀನಾಗಿ ಹೋಗ್ಬೇಕಾಯ್ತಾ, ಕ್ಲೀನ್ ಆಗ್ಬೇಕು. ಎಷ್ಟಾಗ್ತದೆ ಅಷ್ಟು ಕ್ಲೀನ್ ಮಾಡಿ ಇದನ್ನ ಒಂದು 2-3 ಸತಿ ತೊಳಿಬೇಕು. ಈಗ ಫಸ್ಟ್ ನಾನು ಒಂದೇ ಸತಿ ತೊಳ್ಕೊತಾ ಇದ್ದೀನಿ. ಲಾಸ್ಟ್ ಎಲ್ಲ ಮೀನ್ ಆದ್ಮೇಲೆ ನಿಧಾನಕ್ಕೆ ಇನ್ನೊಂದ್ ಸರ್ತಿ ಕ್ಲೀನಾಗಿ ಮತ್ತೆ ಉಪ್ಪಲ್ಲಿ ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಅದರ ಚುಂಗು ಸ್ಮೆಲ್ ಇರುತ್ತೆ, ಆ ಚುಂಗು ಸ್ಮೆಲ್ ಎಲ್ಲ ಹೋಗೋವರೆಗೂ ನೋಡಿ. ಆಗ ಎಷ್ಟು ಕಪ್ಪಿತ್ತು, ಈಗ ಎಷ್ಟು ಬಿಳಿ ಆಯ್ತು. ಲೈಕ್ ಈ ತರ ನಾವು ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ತಲೆ ಹತ್ರನೂ ನೋಡಿ ಫುಲ್ ಕ್ಲಿಯರ್ ಆಗಿದೆ. ಕೆಲವರು ತಲೆ ಕಟ್ ಮಾಡ್ತಾರೆ ನೋಡಿ, ಹೀಗೆ ಕಟ್ ಮಾಡ್ಬಿಡೋದು. ಸೊ ಕೆಲವರು ಮಸಾಲೆ ಹಾಕೋರೆಲ್ಲ ಇಲ್ಲೆಲ್ಲ ಮಸಾಲೆ ಹಾಕಿ ಮೀನು ತಿಂದ್ರೆ ತಲೆ ಶಾರ್ಪ್ ಇರ್ತದೆ ಅಂತ ಹೇಳ್ತಾರೆ. ನನ್ನ ಫ್ರೆಂಡ್ಸ್ಗಳೆಲ್ಲ ನನಗೆ ಮಕ್ಕರ್ ಮಾಡ್ತಾರೆ, ಮೀನಿನ ತಲೆ ತಿಂದವರು ತಿಂತಾರಲ್ಲ, ಹಾಗಾಗಿ ನಮ್ಮ ರಕ್ಷಿತ ಕೂಡ ಮೀನ್ ತಿಂದ ತಿಂದು ತಿಂದ ಅಷ್ಟು ಶಾರ್ಪ್ ಇದ್ದಾರೆ, ಓಕೆನಾ? ಸೊ ನೀವು ಕೂಡ ಮೀನ್ ತಿನ್ನಿ, ಮೈಂಡ್ನ ಶಾರ್ಪ್ ಮಾಡ್ಕೊಳ್ಳಿ. ಕೆಲವರು ಮೀನ್ ತಲೆಯನ್ನೇ ಇಗ್ನೋರ್ ಮಾಡ್ತಾರೆ. ಆಕ್ಚುಯಲ್ ಆಗಿ ಮೀನ್ ತಿನ್ಬೇಕು, ಮೀನ್ ತಲೆನೂ ತಿನ್ಬೇಕು. ಸೊ ಈ ತರ ಒಂದು ಕ್ಲೀನ್ ಆಗಿ ಲಾಸ್ಟ್ ಅಲ್ಲಿ. ಸೊ ಕೆಲವರು ಬೀಲ ಕಟ್ ಮಾಡ್ತಾರೆ. ಸೊ ನಾನು ಕಟ್ ಮಾಡುವ, ನೀವು ಕಟ್ ಮಾಡ್ಕೊಳ್ಳಿ ನಿಮ್ಗೆ ಇಷ್ಟ ಇದ್ರೆ. ಸೊ ಈ ತರ ಬರುತ್ತೆ ನೋಡಿ, ಹೀಗೆ ಹಿಂಗೆ ಫುಲ್ ಕ್ಲೀನ್ ಆಗಿದೆ ನೋಡಿದ್ರ. ಬಂಗುಡೆ ಮೀನು ಫುಲ್ ಕ್ಲೀನು, ಬಂಗುಡೆ ಮೀನು ಫುಲ್ ಕ್ಲೀನು. ಸೊ ಇಲ್ಲಿ ಇಟ್ಕೊಳ್ತಾ ಇದ್ದೀನಿ. Next fast forward,
Cameraman take cameraman.
rolling action. So ಇಲ್ಲೊಂದು 2 kg ಮೀನಿದೆ. ಇದರ ಬಾಡಿನ ಸಿರ್ಕ್ ಸಿರ್ಕ್ ಸಿರ್ಕ್.
ಅಜ್ಜ ಟೇಸ್ಟ್ ಹೋಗುದ್ ಮನೆ, ಅಷ್ಟೊಂದು ನೀರ್ ಯಾಕೆ ಹಾಕ್ತಿದ್ಯಾ?
ಹೌದಾ? ಅವ್ರ ಐಸೆಲ್ಲ ಇಟ್ಕೊ ಬರ್ತಾರೆ ಅದು.
ಅದನ್ನ ಹೇಳುದು, ಐಸಲ್ಲಿ ಇಟ್ರೆ ಮೀನಿಗೆ ಜಾಸ್ತಿ ನೀರ್ ಹಾಕಿದ್ರೆ ಟೇಸ್ಟ್ ಹೊಂಟೋಗ್ಬಿಡುತ್ತೆ.
ಹೌದಾ? ಸೊ ಜಾಸ್ತಿ ಹೊತ್ತು ನೀರಲ್ಲಿ ಮೀನು ಹಾಕ್ಬಾರ್ದಂತೆ, ಟೇಸ್ಟ್ ಹೋಗುತ್ತೆ, ಟೇಸ್ಟ್ ಹೋಗ್ತದಂತೆ ನಮ್ಮಮ್ಮ ಹೇಳ್ತಾ ಇದ್ದಾರೆ.
ಐಸ್ ಮೀನು ಹಾಕ್ಬಾರ್ದು.
ನಮ್ಮಮ್ಮ ಹೇಳ್ದಲ್ಲ, ಯಾರ್ಯಾದ್ರೂ ಅದೇ ಹೇಳ್ತಾರೆ.
ಹ್ಮ್
ನೀರ್ ಬಿತ್ತ ಬಿತ್ತ ಬಿತ್ತದಾಗ ಅದ್ರಲ್ಲಿರುವಂತ ನಿಜವಾದ ಸಾರಾಂಶ ಎಲ್ಲ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಸಾರಾಂಶ ಇರ್ಬೇಕು ಅಂತ ಹೇಳಿದ್ರೆ ಮೀನ್ ತಂದಿದ ತಕ್ಷಣ ಫ್ರಿಜ್ಜಲ್ಲಿ ಇಡದೆ ನಮ್ಮ ಅಮ್ಮನ ಥರ ಒಂದು ವಾರ ಕೊಳ್ಸದೆ ನಂತರ ಆಗಾಗ್ಲೇ ಕ್ಲೀನ್ ಮಾಡ್ಬಿಟ್ಟು
ಹ್ಮ್
ಮಾಡ್ಕೊಂಡು ತಿಂತಾ ಇರಬೇಕು. ನಮ್ಮಮ್ಮ ಇವತ್ತು ನಾನು ತಂದ್ಕೊಟ್ಟೆ ಏನಾದ್ರು ಬೆಂಗಳೂರಿಗೆ ಹೋದೆ ಅನ್ಕೊಳ್ಳಿ ಗೈಸ್, ಪಕ್ಕ ನೆಕ್ಸ್ಟ್ ನಾನು 15 ದಿನ ಬಿಟ್ಟು ಬರುವಾಗ ಆ ಮೀನಿನ್ನು ಆ ಫ್ರಿಜ್ಜಲ್ಲೇ ಕೊಳಿತಾ ಇರ್ತದೆ, ಆ ಮೀನಿನ್ನು ಆ ಫ್ರಿಜ್ಜಲ್ಲೇ ಕೊಳಿತಾ ಇರ್ತದೆ.
ತಿರ್ಗಾ ಬರಗಂಟ.
ನಾನಿದ್ದು ತಿಂದ್ರೆ ಅದಕ್ಕೊಂದು ಸಾರ್ಥಕ ಅರ್ಥ, ಇಲ್ಲ ಅಂದ್ರೆ ಅದು ಪಕ್ಕ ಫ್ರಿಜ್ಜಲ್ಲಿ ಇಟ್ಟು ಇಟ್ಟು ಬುಕ್ ಆಗುತ್ತೆ. ಕಾಣಿಸ್ತಾ ಇದೆಯಾ ಗೈಸ್ ಹೇಗೆ ಕ್ಲೀನ್ ಮಾಡ್ತಾ ಇದೀನಿ ಅಂತ ನೋಡಿ. ಆ ದೊಡ್ಡ ಮೀನು ಆರಾಮ್ಸೆ ಕ್ಲೀನ್ ಮಾಡ್ಬೋದು. ಆ ಬೊಳಂಜಿರ್ನ ಅಂತೂ ಅಪ್ಪ ಅವತ್ತೆಷ್ಟು ಗಂಟೆ ಆಗಿದೆ, ನನಗೆ ಬೆನ್ನೆಲ್ಲ ನೋವು ಬಂದಿದೆ ಗೈಸ್. ನನ್ನ ಡಾಲಿ ಬರ್ತಾ ಇದ್ದಾಳೆ ಗೈಸ್,
ಇದು 10 ಕೆಜಿ ಮೀನಿದ್ರು ಕ್ಲೀನ್ ಮಾಡ್ಬೋದು.
ನನ್ನ ಡಾಲಿ ಬರ್ತಾ ಇದ್ದಾಳೆ. ತಡಲಿ ತಿನ್ನು. ಮೀಮಿ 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 ಡಾಲಿ ಮೀಮಿ. ನಮ್ಮ ಡಾಲಿ ಹಾಗೆಲ್ಲ ವಿತೌಟ್ ಪರ್ಮಿಷನ್ ಮುಟ್ಟಲ್ಲ, ನಾವಿಲ್ದದಾಗ ಮಾತ್ರ ಮುಟ್ತಾಳೆ, ನಾವಿದ್ದಾಗ ಮುಟ್ಟಲ್ಲ. ಶೋ ಮಾಡ್ಬೇಕಲ್ಲ. ಹಿಂದೆ ಒಂದು ಡಾಲಿ ಬರ್ತಾ ಉಂಟು, ಆ ಡಾಲಿಗೆ ಈ ಡಾಲಿ ನೋಡಿತಂದ್ರೆ ಮುಗೀತು. ಡಾಲಿ ಏನ್ ಡಾಲಿ, ನಿನ್ಗೋಸ್ಕರ ಮೊಟ್ಟೆ ಎಲ್ಲ ಸಪ್ರೇಟ್ ಆಗಿ ಇಡ್ತಾ ಇದೀನಿ ಡಾಲಿ. ಏ ಒದ್ದೆ ನಿನ್ಗೆ.
ಗಾಯ್ಸ್ ನೋಡಿ, ಈಗ ಫುಲ್ ಕ್ಲೀನ್ ಮಾಡಿಟ್ಟಿದ್ದೀನಿ ನೋಡಿ, ಫುಲ್ ಕ್ಲೀನ್ ಆಗಿದೆ. ಸೊ ಈ ರೀತಿ ಎಲ್ಲ ಮೀನು ಕ್ಲೀನ್ ಮಾಡಿಕೊಂಡೆ ಅರೌಂಡ್ ನನಗೆ 1.5 to 2 hours ಬೇಕು ನಾನು ಕ್ಲೀನ್ ಮಾಡೋದಕ್ಕೆ. ಮಂಗಳೂರು ಕಡೆಯವ್ರು ತುಂಬ ಸ್ಪೀಡ್ ಸ್ಪೀಡಾಗಿ ಕ್ಲೀನ್ ಮಾಡಿಬಿಡ್ತಾರೆ. ಸೊ ನಾನು ಸ್ವಲ್ಪ ಕತ್ತರಿಲಿ ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಸೊ ನಿಮ್ಮ ಮನೇಲಿ ನೀವೇನಾ ಮೀನು ಕ್ಲೀನ್ ಮಾಡೋದು ಅಥವಾ ಯಾರು ಕ್ಲೀನ್ ಮಾಡ್ತಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನೀವು ನನ್ನ ಜೊತೆ ಮಾತಾಡಬೇಕು ಅಂತ ಹೇಳಿದ್ರೆ ಇನ್ಸ್ಟಾಗ್ರಾಮ್ಗೆ ಕೂಡ ಬರ್ಬೋದು, ಅಲ್ಲಿ ಕೂಡ ನೀವು ಮೆಸೇಜ್ ಹಾಕ್ಬೋದು, ನಾನು ನಿಮಗೆ ಕನೆಕ್ಟ್ ಆಗ್ತೀನಿ.
ನೋಡಿ, ಇದು ನಾನು ತಣ್ಣೀರ್ಬಾವಿ ಬೀಚಿಂದ ತಗೊಂಬಂದಿದ್ದು. ಅದು ಸೌಂಡ್ ನೋಡಿ ಎಷ್ಟು ಸಕ್ಕತ್ತಾಗಿದೆ. ಸೊ ಇದನ್ನೆಲ್ಲ ನಾವು ಆರಾಮ್ಸೆ ಒಂದು ಡಿಸೈನಾಗಿ ಮಾಡ್ಬೋದು. ಈ ಥರ ಬಿಸಿಲಲ್ಲಿ ಇಕ್ಕಿದ್ದಕ್ಕೆ ಈ ಥರ ಆಗಿದೆ. ಲೈಕ್ ಏನಾದರೂ ಡಿಸೈನ್ ಮಾಡ್ಕೊಳ್ಬೋದು. ಸೊ ತುಂಬ ಸಿಗುತ್ತೆ, ತುಂಬ ಅಂದರೆ ತುಂಬ ಎಲ್ಲಿರುತ್ತೆ ಬೀಚ್ಗಳಲ್ಲಿ. ಸೊ ಯಾರಾದರೂ ಡಿಸೈನ್ಸ್ ಮಾಡಿದ್ರೆ ಮಾಡ್ಕೊಬೋದು ನೋಡಿ. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. This is for my followers. ಇದು ನನ್ನ ಫಾಲೋವರ್ಸ್ಗೆ ಹಾರ್ಟ್.
ಸೊ ಇದನ್ನೇ ಒಂದು ಪೇಪರಲ್ಲಿ ನಾವು ಒಂದು ಕವರ್ ಅಥವಾ ಪೇಪರಲ್ಲಿ ಅಂಟಿಸ್ಕೊಂಡ್ರೆ ಎಷ್ಟು ಯುನೀಕ್ ಆಗಿರುತ್ತೆ, ನೀವೇ ಥಿಂಕ್ ಮಾಡಿ. ಎಷ್ಟು ಸೂಪರ್ಬ್ ಆಗೈತೆ ನೋಡಿ. ಯೇ, ಸೂಪರ್ ಆಗೈತಲ್ಲ. ಸೊ ಆ ರೀತಿ ಏನೇನಾದರೂ ಡಿಸೈನ್ ಮಾಡ್ಬೋದು. ಸೊ ನನ್ನ ನೇಮ್ ಮಾಡೋಣ, ಅಂಜು ಅಲ್ವಾ, ಸೊ ಎ ಅಂತ ಮಾಡೋಣ. ಇದು ಸ್ವಲ್ಪ ಆಚೆ ಈಚೆ ಆಗ್ತಾಯಿದೆ, ಸರಿ ಹೇಗೆ ಮಾಡೋಣ. ಎಸ್, ಚಿಕ್ಕ ಪಿಟಾಣಿ ಪಿಟಾಣಿ ಪಿಟಾಣಿ. ಅಷ್ಟು ಅನ್ನಿಸ್ತಾ ಇಲ್ಲ. So will keep this. ಇದು ಅಷ್ಟೇನು ಫೀಲ್ ಕೊಡ್ತಾ ಇಲ್ಲ. Okay, will keep this. Yes. So ಈ ಒಂದು ಪುಟ್ಟ ಹಾಲ್ಟಲ್ಲಿ ನನ್ನ ಹೆಸರು ಇದೆ. ಸೊ ನೆಕ್ಸ್ಟು ನಾವು ಮೀನು ಫ್ರೈ ಮಾಡಲಿಕ್ಕೆ ಹೋಗುವ ನಡೀತಿ.
ಈಗ
ನನ್ನಮ್ಮ ನೋಡಿ ಫುಲ್ಲು ಮೀನು ಮಸಾಲ ಕಲಸಿಟ್ಟಿದ್ದಾರೆ. ಅದಾದಮೇಲೆ ಇದೇನಕ್ಕೆ ಸಾಂಬಾರ್ಗಾ?
ಇದು ಸಾಂಬಾರಿಗೆ. ಇದು ಉಪ್ಪು ಅರಿಶಿನ.
ಈಗ ಏನು ಏನು ಸ್ಪೆಷಾಲಿಟಿ?
ಎಂತ ಅಂದರೆ ಸ್ಪೆಷಾಲಿಟಿ ಅಂದರೆ ಇದು ನಿಮಗೆ ಯಾರೂ ತೋರಿಸಿರಲ್ಲ.
ಹ್ಞೂ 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 ಹ್ಞೂ
ಯಾಕೆಂದರೆ ಇದು ಕಲಸ್ಬೇಕಾದ್ರೆ ಕೈಯಲ್ಲಿ ಕಲಸಿದ್ರೆ ಕೈಯೆಲ್ಲ ಉರಿಯುತ್ತೆ, ಆಯಿತಾ?
ಉರಿಯುತ್ತೆ.
ಅದಕ್ಕೆ
ಯಾಕಂದರೆ ನಾವು ಮನೆಯ ಒಂದು ಮಸಾಲೆ ಮಾಡೋದು, ಖಾರದ ಪುಡಿ, ಅರಿಶಿನ ಪುಡಿ, ಶುಂಠಿ ಮತ್ತು ಹುಣಸೆಹಣ್ಣು ಹಾಕ್ತೀಯಾ?
ಹಾಂ ಮಾಡೋದು. ಹಾಂ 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 ಹ್ಞೂ, ಹುಣಸೆಹಣ್ಣು ಹೌದು.
ಸ್ವಲ್ಪ ಹುಣಸೆಹಣ್ಣು ಮತ್ತು ಇನ್ನೇನು ಉಪ್ಪು.
ಹಾಂ ಹಾಂ, ಅದೆಲ್ಲ ಎಲ್ಲ ಇದೆ ಓನ್ ಪ್ರಾಡಕ್ಟೇ. ಮತ್ತು ಇದೆಂಥದ್ದು ಗೊತ್ತಾ?
ಹ್ಞೂ
ಓನ್ ಪ್ರಾಡಕ್ಟ್ ಅಂದರೆ ನ್ಯಾಚುರಲ್ ಪ್ರಾಡಕ್ಟು.
ಹ್ಞೂ
ನ್ಯಾಚುರಲ್ ಅಂದರೆ ಹುಣಸೆಹಣ್ಣು, ಗಿಡದಿಂದ ಕಿತ್ಕೊಂಡು ಬಂದಿರೋ ಹುಣಸೆಹಣ್ಣು, ಆಯಿತಾ?
ಹ್ಞೂ
ಮತ್ತು ಅರಿಶಿಣ, ಬೆಳೆದಿರೋ ಅರಿಶಿಣ ಪೌಡಿ, ಮತ್ತು ಮೆಣಸಿನ್ಕಾಯಿ ಕೂಡ ಬೆಳೆದಿರೋದು ರುಬ್ಬಿಟ್ಟದು, ಆಯಿತಾ?
ಹ್ಞೂ ಹಾಂ, ಎಲ್ಲ ಬೆಳೆದಿರೋದೆ ಹೇಳು.
ಎಲ್ಲ ಬೆಳೆಯೋದೆ, ಆದರೆ ನ್ಯಾಚುರಲ್ ಆಗಿ ತಂದಿರೋ ನಾವು, ಆಯಿತಾ?
ಹ್ಞೂ, ಆಯಿತು.
ನಮ್ಮ ಇದರಲ್ಲಿ ತಂದಿರೋದು, ಆಯಿತಾ?
ಓಕೆ
ಹ್ಞೂ, ಅಂಗಡಿಯಿಂದ ತಂದದಲ್ಲ. ಓಕೆ, ಅಂಗಡಿಯಿಂದ ತಂದದ್ದು ಮೀನು ಮಾತ್ರ, ಸರಿನಾ?
ಓಕೆ, ಅದು ಮನೆ ಹತ್ರ ಬಂದದ್ದು.
ಇದಕ್ಕೆ ಮತ್ತು ಎಣ್ಣೆ ಕೂಡ ಇದು ಇದು ಅನ್ಬೇಕು, ಎಂಥದ್ದು, ಕೊಬ್ಬರಿ ಎಣ್ಣೆ, ಗಾಣದ ಕೊಬ್ಬರಿ ಎಣ್ಣೆ, ಆಯಿತಾ?
ಕೊಬ್ಬರಿ ಎಣ್ಣೆನಾ?
ಎಣ್ಣೆ ಕೂಡ ನ್ಯಾಚುರಲ್, ಕೆಮಿಕಲ್ ಇಲ್ಲ.
ಹ್ಞೂ, okay.
ಹಾಂ ಹಾಂ, ಕೊಬ್ಬರಿ ಎಣ್ಣೆ. ಅದಕ್ಕೆ ಹಾಂ ಏನು ಎಂತ ಮಾಡಿ ಅದು ಬಾಯಲ್ಲಿ ಎಲ್ಲರೂ ಗೊತ್ತಾಗಲ್ಲ, ಒಬ್ರೊಬ್ರಿಗೆ ಒಂದು ಚಿಟಿಕೆ ಹಾಕ್ಬೇಕಂತ ಹೇಳಿ ಗೊತ್ತಾಗಲ್ವಾ?
Natural girl, next explain. ಮಾಡಬೇಕಾದಾಗ ಹಿಂಗೆ ಹಿಂಗೆ ಅಂತ ಹೇಳಿದ್ರೆ ಹ್ಞೂ, ಆಯಿತು.
ಆ ಒಂದು ಚಿಟಿಕೆ ಹುಣ್ಸೆಹಣ್ಣಿಗೆ ಒಂದೆರಡು ಹನಿ ನೀರು ಹಾಕಿ ಅದು ಮೆಲ್ಟಾಗಷ್ಟು ಮಾತ್ರ ಹಾಕೋಬೇಕು.
ಓಕೆ. ಹ್ಞೂ ಹ್ಞೂ
ಹಾಕ್ಕೊಂಡು ಖಾರದ ಪುಡಿ ಎಲ್ಲನೂ ಹಾಕಿ, ಅರಿಶಿಣ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಅರಿಶಿಣ, ಅದನ್ನು ಫಸ್ಟೇ ಉಪ್ಪು ಹಾಕಿ ಕಲಸಿ ಇಡಬೇಕು.
ಹ್ಞೂ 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 ಹ್ಞೂ
ಹಿಡಿಬೇಕಲ್ಲ ಅದು ಉಪ್ಪು, ಅದಕ್ಕೆ ಮತ್ತೆ ಖಾರದ ಪುಡಿ, ಮತ್ತು ಧನಿಯಾ ಪುಡಿ ಬೇಕಾದ್ರೆ ನೀವು ಹಾಕೋಬೋದು, ಬೇಡದಿದ್ರೆ ಬೇಡ.
ಹ್ಞೂ
ಧನಿಯಾ ಪುಡಿ, ಖಾರದ ಪುಡಿ, ಮತ್ತು ಎಂಥದ್ದು ಬೇಕಾ ಇನ್ನೊಂಚೂರು ಉಪ್ಪು ಆಯಿತಾ.
ಹ್ಮ್ ಹ್ಮ್ ಹ್ಮ್
ಚಿಟಿಕೆ ಎಷ್ಟು ಬೇಕು ನಿಮಗೆ, ನಿಮ್ಮ ಉಪ್ಪಿಗೆ ತಕ್ಕಂಗೆ ಹಾಕ್ಕೊಳ್ಳೋದು ಆಯಿತಾ.
ನಿಮ್ಮ ಉಪ್ಪಿಗೆ ತಕ್ಕಂಗೆ ಹಾಕೊಳ್ಳಿ, ಹಾಕೊಳ್ಳಿ, ರುಚಿಗೆ ತಕ್ಕಂಗೆ ಹಾಕೊಳ್ಳಿ.
ಅಂದರೆ ನಿಮ್ಮ ಟೇಸ್ಟಿಗೆ ರುಚಿಗೆ ತಕ್ಕಂಗೆ. ಮೊಬೈಲಲ್ಲಿ ಇದರಲ್ಲೆಲ್ಲ ಹೇಳಲಿಕ್ಕೆ ಬರೋದಿಲ್ಲ ಆಯಿತಾ.
ಹ್ಮ್
ಅದಾದಮೇಲೆ ಎಣ್ಣೆ ಹಾಕಬೇಕು. ಎಣ್ಣೆ ಎಷ್ಟು, ಅದಕ್ಕೆ ಪೌಡ್ರು ಎಷ್ಟು ಕಲಸಲಿಕ್ಕೆ ಬೇಕು ನಿಮಗೆ, ತೆಳುವುದು ಗಟ್ಟಿಯ ಇಲ್ಲ ತೆಳುಗೆ ಬೇಕಾ ಅಂತ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಳ್ಳೋದು ಅಷ್ಟೇ, ಜಾಸ್ತಿ ಏನಿಲ್ಲ.
ಹ್ಮ್ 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 ಓಕೆ.
ಇಷ್ಟು ಪುಡಿಗೆ ಒಂದಿಷ್ಟು ಎಣ್ಣೆ ಸಾಕಾಗ್ತದೆ. ಅದು ಹಾಕಿ ಎಲ್ಲ ಕಲಿಸಿದಾಗ ಮೀನಲ್ಲಿ ಮತ್ತು ಮೀನು ಫಸ್ಟು ಸೋರ್ಲಿಕ್ಕೆ ಇಡಬೇಕು.
ಹ್ಮ್ ಹ್ಮ್
ಅಂದರೆ ನೀರು ಸ್ವಲ್ಪ ಕೆಳಗಡೆ ಒಂದು ಜಾಲರಿಯ ಯಾವುದ್ರಲ್ಲಾರು ನೀರೆಲ್ಲ ಸೋರಬೇಕು.
ಹ್ಮ್
ಆಮೇಲೆ ನೀರು ಪಸೆ ಸ್ವಲ್ಪ ಕಮ್ಮಿ ಆದಮೇಲೆ ಆದ್ರೂ ಕೂಡ ಮೀನಲ್ಲಿ ನೀರು ಇಳಿತಾ ಇರ್ತದೆ.
ಹ್ಮ್
ಅದಕ್ಕೆ ನೀವು ಎಣ್ಣೆ ಹಾಕಿ ಮಸಾಲೆ ಇಟ್ಟಾಗ ಏನಾಗ್ತದೆ, ಅದು ನೀರು ಪಸೆ ಬಿಟ್ಕೊಳ್ಳಲ್ಲ, ಮಸಾಲೆ ಒಡೆಯಲ್ಲ.
ಹ್ಮ್ ಹ್ಮ್ ಹ್ಮ್
ಮಸಾಲೆ ಹೇಗಿರ್ತದೆ ಹಾಗೆ ಇರ್ತದೆ. ಅದನ್ನ ಹಾಗೆ ತೆಗೆದು ಫ್ರೈ ಮಾಡ್ಕೊಳ್ಳೋದು. ಎಣ್ಣೆ ಸ್ವಲ್ಪ ಆವಾಗ ತವಾ ಫ್ರೈ ಮಾಡಬೇಕಾದ್ರೆ ಚೂರು ಎಣ್ಣೆ ಹಾಕ್ಬೇಕಷ್ಟೆ.
ಈಗ ಮೇಯ್ನ್ ಕಾನ್ಸೆಪ್ಟ್ ಏನಂದ್ರೆ ನೀರಲ್ಲಿ ಹಾಕಿ ಕಲಿಸ್ತಿರಲ್ಲ, ನೀರಲ್ಲಿ ಬೇಡ, ಎಣ್ಣೆಯಲ್ಲಿ ಹಾಕಿ ಕಲಸಿ.
ಹಾಂ ಹಾಂ ಕಲಸಿ. ಹಾಂ ಹ್ಞೂ ಇದನ್ನು ಯಾವ ವಿಡಿಯೋದಲ್ಲೂ ಹಾಕಿಲ್ಲ, ಅದು ಯಾರೋ ರೆಸಿಪಿ ಹಾಕಿಲ್ಲ ಇದುವರೆಗೆ ಆಯಿತಾ.
ಸೊ ಅದು ಅಬ್ಸರ್ವ್ ಆಗುತ್ತೆ ಚೆನ್ನಾಗಿ, ಮತ್ತೆ ಫ್ರೈ ಮಾಡ್ಕೊಂಡು ತಿನ್ನಿ ಕಮ್ಮಿ ಎಣ್ಣೆಲಿ ಅಂತ.
ಇದು ನ್ಯೂ ರೆಸಿಪಿ ನಂದು ಇದು own recipe.
Okay, own recipe. ನೋಡಿ ಈಗ ಫುಲ್
ಸೊ ನೋಡಿದ್ರಲ್ಲ, ಇಷ್ಟೇ ಇವತ್ತಿನ ಮಿನಿ ವ್ಲಾಗ್. ನನ್ನ ಅಮ್ಮ ಹೇಳಿದ ಅರ್ಥ ಆಯ್ತು ಅಲ್ವಾ? ಸೊ ಅವ್ರಿಗೆ ಅಷ್ಟು ಒಂದು ವಿಡಿಯೋದಲ್ಲಿ ಹೀಗೆ ಕೇಳಿದಾಗ ಹೇಳೋಕ್ಕಾಗಲ್ಲ.
ಸೊ ನಾನು
ನಾನು ನಿಮ್ಗೆ ಹೇಳಿದ್ನಲ್ಲ, ಅದನ್ನು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನನ್ನ ಅಮ್ಮ ಹೇಳಿದ್ದು ಕೂಡ ಅರ್ಥ ಆಗಿರುತ್ತೆ ಅಂತಲೂ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಸೊ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ ಪ್ಲೀಸ್. ಯಾಕೆ ಸಬ್ಸ್ಕ್ರೈಬೇ ಮಾಡೋದಿಲ್ಲ? ನಮ್ಮವರೇ ನಮ್ಗೆ ಸಪೋರ್ಟ್ ಮಾಡೋದಿಲ್ಲ. ಅಟ್ಲೀಸ್ಟ್ ನೀವಾದರೂ ನಂಗೆ ಸಪೋರ್ಟ್ ಮಾಡಿ, ನೀವಾದರೂ ನನ್ನ ಫ್ಯಾಮಿಲಿ ಆಗಿ, ಸಬ್ಸ್ಕ್ರೈಬ್ ಯೂಟ್ಯೂಬ್ ಫ್ಯಾಮಿಲಿ ಆಗಿ ಅಂತ ಹೇಳ್ತಾ ಇದ್ದೀನಿ. ಸೊ ಈಗ ನಾನು ವಾಪಸ್ ಬ್ಯಾಂಗ್ಳೂರ್ಗೆ ಹೋಗೋಕ್ಕೆ ಟ್ರೈನ್ ಹತ್ತಕ್ಕೆ ಬಂದಿದ್ದೀನಿ. ಸೊ ನೆಕ್ಸ್ಟ್ ಬ್ಯಾಂಗ್ಳೂರಲ್ಲಿ ಸಿಗೋಣ. ನಾನು ಅಮ್ಮನಿಗೆ ಬಾಯ್ ಮಾಡಿ ಹೊರಡ್ತಾ ಇದ್ದೀನಿ. The hardest ಬಾಯ್ ಅಂತ ಹೇಳಿದ್ರೆ ಮಂಗ್ಳೂರಿಗೆ ಬಂದು ವಾಪಸ್ ಬೆಂಗ್ಳೂರ್ಗೆ ಹೋಗೋದು, ಅಮ್ಮನಿಗೆ ಬಾಯ್ ಮಾಡೋದು ತುಂಬ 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 ಹಾರ್ಡ್ ಆಗುತ್ತೆ, ಬೇಜಾರಾಗುತ್ತೆ. Take care guys and bye bye.